Amrutha TV Karnataka News ಚಾನೆಲ್ಗೆ ಸ್ವಾಗತ.
ಎಲ್ಲಿವರೆಗೆ ಹೋರಾಟ? ಸೌಕರ್ಯ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ದೇವದುರ್ಗ ಪಟ್ಟಣದ ಲಕ್ಷ್ಮೀ ವೆಂಕಟೇಶ್ವರ ಕಾಲೇಜು ಹಿಂದುಗಡೆ ಬರುವ ನಿಂಗಮ್ಮನ ಮರಡಿಯಲ್ಲಿ ರಸ್ತೆ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವ ಬಗ್ಗೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ಸಂಘಟನೆಗಳ ವೇದಿಕೆ ತಾಲೂಕ್ ಸಮಿತಿ ದೇವದುರ್ಗ ವತಿಯಿಂದ ಅಧಿಕಾರಿಗಳ ಗಮನಕ್ಕೆ ತರಬಯಸುವುದು ಏನು ಅಂದ್ರೆ, ದೇವದುರ್ಗ ಪಟ್ಟಣದ ಲಕ್ಷ್ಮೀ ವೆಂಕಟೇಶ್ವರ ಕಾಲೇಜು ಹಿಂದುಗಡೆ ಬರುವ ನಿಂಗಮ್ಮನ ಮರಡಿಯಲ್ಲಿ ಸುಮಾರು ನೂರು ಮನೆಗಳಿದ್ದು, ಅಲ್ಲಿಯ ನಿವಾಸಿಗಳ ಮನೆಗಳಿಗೆ ಹೋಗುವುದಕ್ಕೆ ರಸ್ತೆ ಇರುವುದಿಲ್ಲ. ಸುಮಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಸಮಸ್ಯೆಗಳು ಈಡೇರಿಸುವುದಿಲ್ಲ. ಅಲ್ಲಿಯ ನಿವಾಸಿಗಳು ಏನೇ ಕಾಯಿಲೆ ಬಂದರೂ ದವಾಖಾನೆಗೆ ತುರ್ತಾಗಿ ಹೋಗುವುದಕ್ಕೆ ರಸ್ತೆ ಇರದ ಕಾರಣ, ಉದಾಹರಣೆಗೆ ತಿಂಗಳ ಹಿಂದೆ ಒಬ್ಬ ಗರ್ಭಿಣಿ ಮಹಿಳೆಗೆ ನೋವು ಕಾಣಿಸಿಕೊಂಡಾಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಅಂದ್ರೆ ಆ ಏರಿಯಾಗೆ ಒಂದು ಆಟೋ ಕೂಡ ಹೋಗುವುದಿಲ್ಲ. ಆ ಮಹಿಳೆ ಅರ್ಧ ದಾರಿಯಲ್ಲೇ ಸಾವು ಕೂಡ ಆದ ಘಟನೆ ಜರುಗಿದೆ. ಆದ್ದರಿಂದ ಆ ಕಾಲೋನಿಗೆ ಸರ್ಕಾರದಿಂದ ಇಲ್ಲಿಯವರೆಗೂ ಯಾವುದೇ ಮೂಲಭೂತ ಸೌಕರ್ಯ ಒದಗಿಸಿರುವುದಿಲ್ಲ. ಅಲ್ಲಿಯ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಸಣ್ಣ ಮಕ್ಕಳು ಸುಮಾರು ಎಂಬತ್ತರಿಂದ ತೊಂಬತ್ತು ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಅಂಗನವಾಡಿ ಶಾಲೆಯೂ ಕೂಡ ಇಲ್ಲ ಮತ್ತು ಒಂದನೇ ತರಗತಿಯಿಂದ ಐದನೇ ತರಗತಿ ಓದುವ ಮಕ್ಕಳು ಸುಮಾರು ಐವತ್ತು ಜನ ಇದ್ದಾರೆ. ಅವರು ಬೇರೆ ಶಾಲೆಗೆ ಹೋಗಬೇಕಾದ್ರೆ ಎರಡರಿಂದ ಮೂರು ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು. ಆದ್ದರಿಂದ ಸರ್ಕಾರಿ ಶಾಲೆ ಮಂಜೂರಿ ಮಾಡಲು ಆ ಮರಡಿಗೆ ಅವಶ್ಯಕತೆ ಇದೆ. ಹಾಗೂ ನಿಂಗಮ್ಮನ ದೇವಸ್ಥಾನ ಕೂಡ ಇದ್ದು, ದೇವಸ್ಥಾನಕ್ಕೆ ಬೇರೆ ಊರಿನವರು ಪೂಜೆ ಮಾಡಲು ಬರಬೇಕಾದ್ರೆ ಹರಸಾಹಸ ಮಾಡಿ ಗುಡ್ಡ ಹತ್ತಿ ಬಂದು ಪೂಜೆ ಮಾಡುತ್ತಾರೆ. ಹಾಗೂ ಇಲ್ಲಿಯ ಮಹಿಳೆಯರಿಗೆ ಸಾರ್ವಜನಿಕ ಶೌಚಾಲಯ ಕೂಡ ಇಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ವರ್ಷ ಗಳಿಸಿದ್ರೂ ಕೂಡ ಇನ್ನೂ ದಲಿತರ ಬದುಕು ಚಿಂತಾಜನಕವಾಗಿದೆ. ಆದ್ದರಿಂದ ಈ ಎಲ್ಲಾ ಬೇಡಿಕೆಗಳು ಈಡೇರಿಸಬೇಕು ಎಂದು ದಲಿತ ಸಂಘಟನೆಗಳ ವೇದಿಕೆಗಳಿಂದ ಒತ್ತಾಯಿಸೋದ್ರ ಮೂಲಕ ಒಂದು ವೇಳೆ ನಿಶ್ಚಾಳಜ್ಜಿ ವಹಿಸಿದ್ರೆ ಆ ಕಾಲೋನಿಯ ಎಲ್ಲಾ ಕುಟುಂಬಸ್ಥರನ್ನ ಕರೆದುಕೊಂಡು ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತದೆ ಎಂದು ಸಂಘಟನೆ ವತಿಯಿಂದ ಒತ್ತಾಯಿಸುತ್ತೇವೆ. ಹನುಮಂತಪ್ಪ ಮನ್ಹಾಪುರಿ, ಎಂಆರ್ಎಚ್ಎಸ್ ಜಿಲ್ಲಾಧ್ಯಕ್ಷರು ರಾಯಚೂರು, ಯಲ್ಲಪ್ಪ ಆಲ್ಧರ್ತಿ, ಕೂಲಿ ಕಾರ್ಮಿಕರ ಸಂಘ ರಿ ರಾಜ್ಯಾಧ್ಯಕ್ಷರು ಬೆಂಗಳೂರು, ವೆಂಕಟೇಶ್ ಸೋಮಖಾರ್ ಮಾಜಿ ಪುರಸಭೆ ಸದಸ್ಯರು ದೇವದುರ್ಗ, ರೇಣುಕಾ ಗಂಡ ಶಿವರಾಜ್, ಕೂಲಿ ಕಾರ್ಮಿಕರ ಸಂಘ ರಿ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರು ದೇವದುರ್ಗ, ನಿಂಗಮ್ಮನ ಮರಡಿಯ ನಿವಾಸಿಗಳು ರಂಗಮ್ಮ ಗಂಡ ಬಸವರಾಜ್, ಶಿವಮ್ಮ ಗಂಡ ಮೌನೇಶ್, ನಾಗರತ್ನ ಗಂಡ ದೇವಪ್ಪ, ಪಾರ್ವತಿ ಗಂಡ ನಾಗರಾಜ್, ರೇಣುಕಾ ಗಂಡ ಹನುಮಂತ, ಲಕ್ಷ್ಮೀ ಗಂಡ ಪ್ಯಾಟಯ್ಯ, ಲಕ್ಷ್ಮೀ ಗಂಡ ಮೌನೇಶ್, ಲಕ್ಷ್ಮೀ ಗಂಡ ಹನುಮಂತರಾಯ.
ಹಾಗೂ ಅಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಶೌಚಾಲಯ ಇಲ್ಲ.
ಆ, ಮತ್ತು ಅಲ್ಲಿರ್ತಕ್ಕಂಥ ಯುವಕರಿಗೆ ಅಂಗನವಾಡಿ ಇಲ್ಲ, ಶಾಲೆ ಇಲ್ಲ, ಆ, ರಸ್ತೆ ಅಂತೂ ಮೊದಲೇ ಇಲ್ಲ. ಏನನ ಡೆಲಿವರಿ ಆಗಿ ಇದು ಡೆಲಿವರಿ ಆಗ್ತಕ್ಕಂಥ ಪ್ರೆಗ್ನೆಂಟ್ ಇದ್ದ ಹೆಣ್ಮಗಳು ಸಟ್ನ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿ ರಸ್ತೆ ಇಲ್ಲ, ಒಂದು ಆಟೋ ಹೋಗೋಕ್ಕಿಲ್ಲ, ಒಂದು ಆಂಬುಲೆನ್ಸ್ ಬರೋಕ್ಕಿಲ್ಲ, ಅಷ್ಟು ತೊಂದರೆದಲ್ಲಿದ್ದಾರೆ. ಉದಾಹರಣೆ, ಮೊನ್ನೆ ರೀಸೆಂಟಾಗಿ ಒಂದು ತಿಂಗಳ ಹಿಂದೆ ಒಬ್ಬ ಹೆಣ್ಮಗಳು ಪ್ರೆಗ್ನೆಂಟ್ ಇದ್ದರೆ ಆ ಹೆಣ್ಮಗಳು ಆಸ್ಪತ್ರೆಗೆ ಕರೆದೊಯ್ಯಲು ಆ, ಆಗ್ತಾ ಇಲ್ಲ. ಹಂಗಾಗಿ ಆ ಹೆಣ್ಮಗಳು ದಾರಿಯಲ್ಲೇ ಡೆಲಿವರಿ ಆಗಿ ಮತ್ತು ಕೂಸು ಡೆತ್ ಆಗಿದೆ. ಅದನ್ನು ಆ, ಅಧಿಕಾರಿಗಳು ಯಾರು ಗಮನ ಹರಿಸದೆ ಆ ನಿಂಗಮ್ಮನ ಮರಡಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸದೆ ವಂಚಿತರಾಗಿದ್ದಾರೆ ಅಲ್ಲಿದ್ದವರು.
ವರದಿಗಾರರು Anjaneya Dodmane Aldarthi. Amrutha T V Karnataka news ಚಾನೆಲ್ಗೆ ಸ್ವಾಗತ.